ಜ್ಞಾನಿಗಳದಂತವ್ರ ಮಾತು ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರಿಪ್ಪ ಮಾತ ಧ್ಯಾನಿಗಳು?
ಅವಮಾನಕ್ಕೆ ಅಂಜಲು ಬೇಡ, ಅಪಮಾನಕ್ಕೆ ಹೆದರಲು ಬೇಡ.
ಹೌದಾ?
ಏನು?
ಅವಮಾನಕ್ಕ
ಅವಮಾನಕ್ಕೆ ಅಂಜಲು ಬೇಡ, ಅಪಮಾನಕ್ಕೆ ಹೆದರಲು ಬೇಡ.
ಹೆದರಲು ಬೇಡ.
ಇದು ಐತ್ರಿಪ ಸ್ವಾರ್ಥಗಳ ಯುಗ.
ಹೌದಾ?
ಇದು ಐತ್ರಿಪ ಸ್ವಾರ್ಥಿಗಳ ಯುಗ.
ಹಾ ಹಾ.
ನಿನ್ನಲ್ಲಿ ಸಿಕ್ಕರೆ ಹೊಗಳುವರು, ಸಿಗದಿದ್ದರೆ ನಿನ್ನನ್ನು ತೆಗಳುವರು.
ಹೌದು ಹೌದು.
ಏನು?
ಹಾ.
ಸಿಕ್ಕರೆ ನಿನ್ನಲ್ಲಿ ಸಿಕ್ಕರೆ ಹೊಗಳುವರು, ಸಿಗದಿದ್ದರೆ ನಿನ್ನನ್ನು ತೆಗಳುವರು.
ಹೌದು ಹೌದು, ತೆಗಳವರು.
ಇಂಥದಕ್ಕೆಲ್ಲವೂ ಮನವು ನೋಯಿಸಿಕೊಳ್ಳಲು ಬೇಡ.
ಹೌದು ಹೌದು.
ನಮ್ಮ ಕೂಡಲ ಸಂಗಮನ ಒಲಿಸುವ ಪರಿ ನೋಡತ್ ಹೇಳ್ಯಾರ.
ಹೌದೌದು ಹೇಳ್ಯಾರಲ್ರಿಪ್ಪ.
ಹೌದಲ್ಲ?
ಹೌದಲ್ರಿಪ್ಪ.
ಇದೇ ಮಾತಿನ ಮರ್ಮ ಹೆಂಗದ ನೋಡು.
ಹೆಂಗದರಿಪ್ಪ?
ಅವಮಾನಕ್ಕೆ ಹೆದರಲು ಬೇಡಪ್ಪ ಅಂತಂದ್ರ
ಹಿಂಗಂದ್ರೇನ್ರಿಪ್ಪ?
ಇವತ್ತ ಒಂದು ಮನುಷ್ಯನೇ ಆಗಲಿ, ನಾನೇ ಆಗಲಿ, ಇವತ್ತ ನೀವೇ ಆಗಲಿ,
ಹೌದು ಹೌದಲ್ರಿಪ್ಪ.
ಏನು ತಪ್ಪು ಮಾಡ್ಲಾರ್ದೇನೆ ಆ ತಪ್ಪು ಎಲ್ಲಾನು ನಿನ್ನ ಕೊಳ್ಳಿಗೆ ಹಾಕಿರ್ತಾರ.
ಹೌದು ಹೌದು, ಹಾಕ್ತಿರ್ತಾರಿಪ್ಪ.
ಆ ತಪ್ಪಿಗೆ ನಿನ್ನ ಜವಾಬ್ದಾರಿನೇ ಇಲ್ಲ.
ಹಾ, ಇಲ್ಲ ಅಲ್ರಿಪ್ಪ, ಇಲ್ಲ.
ಆದ್ರೂ ಸಹಿತ ಊರನವ್ರೆಲ್ಲರೂ ಕೂಡಿಕೊಂಡು ನಿನಗ ತಪ್ಪು ಹೊರ್ಸಿರಪ್ಪ ಅಂತಂದ್ರ ಊರ ಒತ್ತಟ ಇರಲಕ್ಕ.
ಹೌದು ಹೌದು, ಏನ್ ಮಾಡ್ತಾರಿಪ್ಪ? ಹಾ.
ತಪ್ಪು ಮಾಡ್ಲಿಕ್ಕಪ್ಪ ಅಂತಂದ್ರ ಊರವ್ರಿಗೆ ಅಂಜಲಕ್ ಹೋಗಬೇಡ.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ಇನ್ನ ಅನುಮಾನಕ್ಕೆ ಅಂಜಲು ಬೇಡ.
ಹೌದು ಹೌದು.
ಏನು?
ಅನುಮಾನಕ್ಕೆ ಅಂಜಲು ಬೇಡ.
ಅಂಜಲು ಬೇಡಪ್ಪ ಅಂತಂದ್ರ ಇವತ್ತ ಏನಾದ್ರೂ ಕಳುವೆ ಮಾಡ್ಲಿ, ಇವತ್ತ ಕೊಲೆರೆ ಮಾಡ್ಲಿ, ಏನಾದ್ರೂ ಮಾಡಿರ್ತಕ್ಕಂತ ತಪ್ಪು ನಿನ್ನ ತಲೆಗೆ ಬತ್ತಪ್ಪ ಅಂತಂದ್ರ ಆ ತಪ್ಪಂತಕ್ಕಂಥದ್ದು ನೀ ಮಾಡ್ಲಿಕ್ಕಪ್ಪ ಅಂತಂದ್ರ ಅದಕ್ಕೆ ಅಂಜಲಕ್ಕೆ ಹೋಗಬೇಡ ನೀನು.
ಹೆಂಗಂದ್ರೇನ್ರಿಪ್ಪ? ಹೌದು. ಹಾ, ಬತ್ತಪ್ಪ ಅಂತಂದ್ರ ಹೌದು ಹೌದು.
ಎದಿ ಕೊಟ್ಟು ನಿಂದ್ರು, ಎದಿ ಕೊಟ್ಟು ನಿತ್ಯಪ್ಪ ಅಂತಂದ್ರ ತನ್ನಿಂದ ತಾನೇ ಬಯಲಾಗ್ತದ.
ಹಾ ಹಾ. ಹಾ ಹಾ. ಹೌದು, ಬಯಲಾಗ್ತದಲ್ರಿಪ್ಪ.
ಇವಾಗ ನಿನ್ನಲ್ಲಿ ಇತ್ತಪ್ಪ ಅಂತಂದ್ರ ಎಲ್ಲರೂ ಬಹಳ ಚಂದನ, ಎಲ್ಲೋಣ ಬಹಳ ಚಂದನ, ಹುಣಚೋಣ ಬಹಳ ಚಂದನ.
ಹೌದು.
ನಿನ್ನಲ್ಲಿ ಸಿಗದಿದ್ದರೆ ನಿನ್ನನ್ನು ಹೊಗಳ್ತಾರ.
ಹಾ ಹಾ.
ಏನು? ನಿನ್ನಲ್ಲಿ ಸಿಗುತ್ತಿತ್ತಪ್ಪ ಅಂತಂದ್ರ ಎಲ್ಲರೂ ಹೊಗಳ್ತಾರ.
ಅದೇ ಸಿಗ್ಲಿಲ್ಲ ಅಂದ್ರ
ಸಿಗ್ಲಿಲ್ಲಪ್ಪ ಅಂತಂದ್ರೆ ಎಂತ ಮಬ್ ಸೂಳೆ ಮಗನ ಕೂಡ ಕೂತಿದೋ, ಎಂತ ಸುಮಾರು ಮಂದಿ ಕೂಡ ಕೂತಿದಿ, ಅವರು ಕೆಡದಲ್ಲದೇನೆ ನಿನಗ ಕೆಡಸ್ತಾರ.
ಹೌದು ಹೌದು. ಹಾ ಹಾ.
ಅಂತವ್ರು ಕೂಡ ಕುಂದ್ರಲಿಕ್ ಹೋಗಬೇಡ.
ಹೌದು ಹೌದು.
ಯಾಕೆ ಮಾತಂತಾರ?
ಯಾಕಂತಾರಿಪ್ಪ?
ತಮ್ಮ ಬ್ಯಾಳಿ ಬೇಸುಗಳ ಸಂಬಂಧ.
ಹೌದು ಹೌದು. ಹಾ
ಇದು ನಿನ್ನ ಸಂಬಂಧ ಅಲ್ಲ, ಅವ್ರ ಸ್ವಾರ್ಥಿಗಳದಾರ.
ಹಾ, ಸ್ವಾರ್ಥ ಸಲುವಾಗಿ.
ಇದು ಜಗತ್ತೇ ಹಂಗೆ ಆದ.
ಹೌದು ಹೌದು.
ಇದು ತಮ್ಮ ತಮ್ಮ ಬ್ಯಾಳಿ ಬೇಯಿಸ್ಕೋ ಸಂಬಂಧ ನಿನ್ನನ್ನು ಯಾವ ರೀತಿ ಇದು ಮಾಡ್ತಾರ ನೋಡು, ಅಂತವ್ರಿಗೆ ನೀನು ತಲಿ ಕುಡ್ಲಕ್ಕ ಹೋಗಬೇಡ.
ಹಾ ಹಾ. ಹೌದು.
ಇದು ಐತ್ರಿಪ ಸ್ವಾರ್ಥಿಗಳ ಯುಗ.
ಹಾ ಹಾ.
ಇಂಥದಕ್ಕೆಲ್ಲನು ಮನಸ್ಸು ನೋಯಿಸಿಕೊಳ್ಳಬೇಡ.
ಹೌದು ಹೌದು.
ಭಗವಂತನ ಮ್ಯಾಗ ಭಾರ ಹಾಕಿ ನೀನ್ ನಡೆದಪ್ಪ ಅಂತಂದ್ರ ಬಂದಿರ್ತಕ್ಕಂತ ಕಷ್ಟವನ್ನ ಭಗವಂತ ಪರಿಹರಿಸ್ತಾನಂತಕ್ಕಂತ ಮಾತ
ಏನಾಗ್ತದ್ರಿಪ್ಪ? ಹಾ ಹಾ.
ಹೇಳಿ.
ಬಸವಣ್ಣನವ್ರು ಹೇಳಿರ್ತಕ್ಕಂಥ ಮಾತೈತಿ.
ಹೌದವ್ರಪ್ಪ.
ಹೌದಲ್ಲ?
ಹೌದು ಹೌದು.
ವಿಷಯದ ಕಡೆ ಹೋಗೋದಕ್ಕಿಂತ ಮುಂಚಿತವಾಗಿ ಅಲ್ವಣ್ಣ,
ಏನು ಮಾತಾಡ್ಬೇಕಾದ್ರಿಪ್ಪ ಇವ್ರಿಗೆ?
ಈ ಗೊಬ್ಬರ ಗ್ರಾಮದೊಳಗ
ಹೌದು ಹೌದು, ಗೊಬ್ಬರ ಗ್ರಾಮದೊಳಗ.
ಇಬ್ಬರ ಗಂಡ ಹೆಂಡತಿ ಇರ್ತಾರ.
ಹೌದು ಹೌದು, ಗಂಡ ಅಂತಿರ್ತಾರಪ್ಪ.
ಇಬ್ಬರ ಗಂಡ ಹೆಂಡತಿಗೆ ಒಬ್ಬಕ್ಕಿನ ಮುದ್ದಿನ ಮಗಳು.
ಹೌದು ಹೌದು.
ಆ ಮುದ್ದಿನ ಮಗಳ ಸಣ್ಣಕ್ಕಿರ್ಲಕ್ಕಾಗಿನೇ ತಾಯಿ ತೀರಿ ಹೋಗ್ಬಿಟ್ಟಿದ್ಳು.
ಹೌದು ಹೌದು.
ತಾಯಿ ಸಣ್ಣಕ್ಕಿರ್ಲಕ್ಕಾಗಿನೇ ತಾಯಿ ತೀರಿ ಹೋಗಿದಳು.
ಹೌದು.
ಆ ಮಗಳಿಗೆ ತಾಯಿ ಕೊರತೆ ಬರಬಾರ್ದಂತ ತಿಳ್ಕೊಂಡು ತನ್ನಾಗಿರ್ತಕ್ಕಂಥವ ಮಗಳಿಗೆ ಬೇಕಾದ ಎಲ್ಲಾನು ತಂದು ತಮ್ಮ ಮಗಳಿಗೆ ಕೊಡ್ತಿದ್ದ.
ಏನ್ ಮಾಡ್ತಾನ್ರಿಪ್ಪ? ಹೌದು ಹೌದು.
ಮಗಳಿಗೆ ಕುಡಿತಿದ್ದ. ಮುಂದ ಮಗಳು ಬೆಳಿತಾ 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 ಪ್ರಾಯಕ್ಕೆ ಬಂದಳು.
ಏನ್ ಮಾಡ್ತಾನ್ರಿಪ್ಪ?
6 ವರ್ಷಕ್ಕೆ ಬಂದಳು ಮಗಳು. 6 ವರ್ಷ ಮುಗಿದ ಮ್ಯಾಗಿನೇನು ಮಗಳಿಗೆ ನಾನಂತರೂ ದೊಡ್ಡದಿನಿ, ನನ್ನ ಹೆಂಡತಿ ಅಂತರೂ ತೀರಿ ಹೋಗ್ಯಾಳ, ನನ್ನ ಮಗಳಿಗಾದ್ರೂ ಸಾಲಿ ಕಲಿಸ್ಬೇಕಂತ ತಿಳ್ಕೊಂಡು ತಂದೆ ಆಗಿರ್ತಕ್ಕಂಥ ಮಗಳಿಗೆ ಸಾಲಿಗೆ ಹತ್ತದ.
ಹಾ ಹಾ. ಹೌದು. ಏನ್ ಮಾಡ್ತಾಳ್ರಿಪ್ಪ? ಹೌದು ಹೌದು.
ಸಾಲಿಗೆ ಹತ್ತದ ಮಗಳು ಬಹಳ ಚಂದ ಸಾಲಿಲಿ ಕಲೀಲಿಕತ್ತಳು.
ಹೌದು ಹೌದು.
ಮುಂದೆ ಹಿಂಗೆ ಕಲ್ಕೋತ ಕಲ್ಕೋತ 10ನೇನ ಮುಗಿತು. ಮುಂದ ಕಾಲೇಜಕ್ ಹೋದಳು.
ಹೌದು ಹೌದು.
ಮುಂದ ಕಾಲೇಜಕ್ ಹೋದಳು. ಕಾಲೇಜದೊಳಗ ಎಲ್ಲರೂ ಕೂಡಿಕೊಂಡು ಒಂದು ಟೂರ್ ಅಂತೇಳಿ ನೇಮಕ ಮಾಡಿದರು.
ಹೌದು ಹೌದು.
ಪ್ರವಾಸ ಅಂತ ಹೇಳಿ ಹಿಂಗೆ ನೇಮಕ ಮಾಡಿದ್ರು. ತಂದಿ ಅದ್ರ ಬಂದು ಕೇಳ್ತಾಳ ಮಗಳು, ಯಪ್ಪ ನಾನು ಬೇಳಾರ್ದರೆ ಎಲ್ಲಾನು ತಂದು ಕೊಟ್ಟಿದಿ, ಇವತ್ತ ನಮ್ಮ ಸಾಲಿ ಒಳಗ ನಮ್ಮ ಕಾಲೇಜ್ ಒಳಗ ಎಲ್ಲರೂ ಕೂಡ್ಕೊಂಡು ಪ್ರವಾಸಕ್ಕೆ ಹೋಗ್ಬೇಕಲ್ಲಕತ್ತಾರ, ಅದಕ್ಕ ಒಂದ್ 2000 ರೂಪಾಯಿ ಇದ್ರ ಕೊಡುವತ್ತಂದಳು ಮಗಳು.
ಏನಂತ ಕೇಳ್ತಾಳ್ರಿಪ್ಪ? ಹೌದು ಹೌದು. ಹೌದು ಹೌದು. ಅವಾಗ ಏನಂತಾಳ್ರಿಪ್ಪ ತಂದೆ?
ಅವಾಗ ತಂದೆ ಅಂತನ, ಸ್ವಲ್ಪ ಮಗಳ ನೀ 2 ದಿನದ ಹಿಂದೆ ಕೇಳಿದೆಪ್ಪ ಅಂತಂದ್ರೆ 2000 ರೂಪಾಯಿ ಕೊಡ್ತಿದ್ದ, ಈಗ ನನ್ನ ಬಳಿ 1 ರೂಪಾಯಿನೂ ಇಲ್ಲ, ಮುಂದಿನ ಸಲ ಹೋಗಕತ್ತಿ ಮಗಳ ತಂದ.
ಹಾ ಹೌದು ಹೌದು.
ದೋಸ್ತ
ಆ ಕಡೆ ಆ ಕಡೆ ಅಗತ್ಯ ಆದ ನೀವು.
ಚಾ
ಹಾ.
ಮಗಳಿಗೆ ಹೇಳಿದ ಕೂಡಲೇನೆ ಅವಾಗ ಮಗಳು ಯಾಕಾಗಲಕ್ಕ, ನಮ್ಮ ಅಪ್ಪ ಬೇಳಾರ್ದೇನೆ ಎಲ್ಲಾನ ತಂದು ಕೊಡ್ತಿದ್ದ, ಇವತ್ ಯಾಕೋ ವಲ್ಲಂದನ ಇರ್ಲಕ ತಗೋ ಅಂತ ತಿಳ್ಕೊಂಡು ಮಗಳ ಸಮಜಿ ಮಾಡ್ಕೊಂಡು ಮತ್ತೆ ಹಿಂಗೆ ಸಾಲಿಗೆ ಹೋಲಕತ್ತಳು.
ಏನ್ ಮಾಡಿದ್ರಿಪ್ಪ ಮಗಳು? ಹೌದು ಹೌದು. ಯಾಕೋ ಈ ಸಾರಿ. ಹೌದು ಹೌದು. ಹೌದು ಹೌದು.
ಮುಂದ ಸಾಲಿಗೆ ಹೋಲಕತ್ತಳು. ಮತ್ತ ಸಾಲಿ ಒಳಗ 6 ತಿಂಗಳ ಆಗೋದು ತನ್ನ ಗೆಳತಿಯರು ಎಲ್ಲರೂ ಕೂಡ್ಕೊಂಡು ತಮ್ಮ ತಮ್ಮ ಮೊಬೈಲ್ಗಳನ್ನ ತರ್ಲಕತ್ತಿದ್ರು ಮನೆಯಂದು.
ಹೌದು.
ಅವಾಗ ತಂದಿಗೆ ಬಂದು ಬೇಡ್ತಾಳ, ಯಪ್ಪ ನಮ್ಮ ಗೆಳತಿಯರು ಎಲ್ಲರೂ ಕೂಡ್ಕೊಂಡು ಮೊಬೈಲ್ ತಗೊಂಡು ಹೊಂಟಾರ, ನನಗ ದೊಡ್ಡ ಫೋನ್ ಬೇಡ, ಒಂದು ಸಣ್ಣರೇ ಕೊಡು, ನಿನ್ ಕೂಡ ಮಾತಾಡ್ತೀನಿ, ನಮ್ಮ ಗೆಳತಿಯರು ಕೂಡ ಮಾತಾಡ್ತೀನಿ ಅಂತ ಹೇಳಿ ಮಗಳು ಮತ್ತ ತಂದಿಗೆ ಕೇಳಿದಳು.
ಏನಂತ ಹೇಳ್ತಾಳ್ರಿಪ್ಪ? ಹಾ ಹಾ, ನನಗ ಸಣ್ಣದ್ರ ತಂದು ಕೊಡು. ಹೌದು ಹೌದು. ತಂದೆ ಏನಂತಾಳ್ರಿಪ್ಪ ಅವಾಗ?
ಅವಾಗ ತಂದಿ ಅಂದ, ಯವ್ವ ಒಂದ್ 5 ದಿನದ ಹಿಂದೆ ಕೇಳಿದೆಪ್ಪ ಅಂತಂದ್ರ ನಾನು ನಿನ್ಗೆ ಏನ್ರ ವ್ಯವಸ್ಥೆ ಮಾಡಿ ಕೊಡ್ತಿದ್ದ, ನನ್ನ ಕೈಯಾಗ 1 ರೂಪಾಯಿನ ಇಲ್ಲ ಮಗಳ, ಮತ್ತ ಮುಂದಿನ ಸಲ ಏನಾದ್ರು ತಗೋಕತ್ತಿ.
ಹಾ ಹಾ. ಹೌದು ಹೌದು.
ಮತ್ತ ಎರಡನೇ ಸಲನ ಹೋಯ್ತು, ಮೂರನೇ ಸಲನ ಹೋಯ್ತು.
ಹಾ.
ಮಗಳಿಗೆ ಸಿಟ್ಟು ಬತ್ತು.
ಹೌದು, ಏನಂತ್ರಿಪ್ಪ?
ಮಗಳಿಗೆ ಸಿಟ್ಟು ಬತ್ತು. ಸಿಟ್ಟು ಬಂದೆ ತಂದಿಗಂತಾಳ, ಯಪ್ಪ ನಾನು 10ನೇ ಕಲಿಯೋತನನು ನೀನ್ ನನಗೆ ಏನು ಕಮ್ಮು ಮಾಡಿದಿಲ್ಲ.
ಏನಂತ್ರಿಪ್ಪ? ಹೌದು ಹೌದು.
ಕಮ್ಮು ಮಾಡಿದಿಲ್ಲ. ಮುಂದ ಪ್ರಾಯಕ್ಕೆ ಬಂದೆ ನಾನು ಕಾಲೇಜಕ್ ಹೋಗ್ಲಕತ್ತೀನಿ, ಯಾಕೆ ಹಿಂಗ್ಯಾಕ ಮಾಡಕತ್ತಿದಿ?
ಹೌದು ಹೌದು.
ತಂದಿ ಕೂಡ ಸಿಟ್ಟಾಗಿ ಮಗಳು ತಂದಿ ಕೂಡ ಮಾತಾಡ್ಲಾರ್ದೇನೆ 3-4 ದಿವಸ ಗತಿಸಿ ಹೋಯ್ತು.
ಹೌದು ಹೌದು.
ಮಗಳು ಮಾತಾಡಿದ ಯಾಕೋ ಮಾತಾಡಲಾಗಳತ್ತ ತಿಳ್ಕೊಂಡು ತಂದಿ ಆದಂತ ರಾತ್ರಿ ಬಾರಕ್ ಹೋಗಿ ಮಗಳ ಬಾಗಿಲ ಬಡಿತಾನ.
ಹೌದು ಹೌದು.
ಶಟ್ಕೊಂಡ ಮಗಳು 3-4 ದಿವಸ ಮನೆಯೊಳಗ ಮಕ್ಕೊಂಡಳ.
ಹಾ ಹಾ.
ಮಗಳು ಮಾರಿರೇ ನೋಡ್ಬೇಕಂತೇಳಿ ತಂದೆ ಆಗಿರ್ತಕ್ಕಂಥ ರಾತ್ರಿ ಬಾರಕ ಬಾಗಿಲ ಬಡಿತಾನ.
ಏ ಹಾ.
ತಂದಿ ಮಾತ ಕೇಳಲಾರ್ದೇನೆ ಮಗಳು ಕೇಳಲಾರ್ದೇನೆ ಅಟ್ಟೆ ಹೊಚ್ಕೊಂಡು ಮಕ್ಕೊಂಡಿರ್ತಾಳ.
ಹೌದು ಹಾ ಏ ಹಾ.
ಅಟ್ಟೆ ಹೊಚ್ಕೊಂಡು ಮಕ್ಕೊಂಡಿರ್ತಾಳ. ರಾತ್ರಿ ಬಾರದಾಗ ಹೋಗಿ ತಂದಿ ಬಾಗಿಲ ಬಡಿತಾನ. ಮಗಳು ಬಾಗಿಲ ತೆರೆಯಂಗಿಲ್ಲ.
ಹೌದು ಹೌದು.
ತೆರೆಯಂಗಿಲ್ಲ. ಇನ್ನೇನು ಮಾಡಬೇಕಂತ ತಿಳ್ಕೊಂಡು ಆ ತಂದೆ ಆಗಿರ್ತಕ್ಕಂಥ ಹೊರಗೆ ಬಂದು ತನ್ನ ಕೈಯೊಳಗ ಪತ್ರ ಬರೆದು ಪ್ರಾಣ ಬಿಟ್ಟಿರ್ತಾನ.
ಹೌದು ಹೌದು.
ಪ್ರಾಣ ಬಿಟ್ಟಿರ್ತಾನ. ಮಗಳು ಬೆಳಗಿನ ಜಾವಕ್ಕೆ ಎದ್ದು ಕಣ್ಣು ವರ್ಷ ನೋಡ್ತಾಳ. ಟೈಮ್ 8 ಗಂಟೆ ಆಗ್ಯಾದ.
ಹೌದು ಹೌದು.
ಟೈಮ್ 8 ಗಂಟೆ ಆಗ್ಯದ. ನನ್ನ ಅಪ್ಪ ನನಗೆ 8 ಗಂಟೆ ತನ ನನ್ನ ಮಕ್ಕಳು ಗುಡಿಸ್ತಿದ್ದಿಲ್ಲ, ಬಂದು ಎಬ್ಬಿಸ್ತಿದ.
ಎಬ್ಬಿಸ್ತಿದ.
ಜಗಳ 5 ದಿವಸ ಆದ್ರೂ ತಂದೆ ನನಗ ಬಂದು ಎಬ್ಬಿಸ್ತಿದೆ, ಯಾಕೋ ಇವತ್ತು ಎಬ್ಬಿಸಿಲ್ಲ ಅಂತ ತಿಳ್ಕೊಂಡು ಮಗಳು ಗಾಬರಿ ಆಗಿ ಕಣ್ಣು ತಿಕ್ಕೋತ ಬಂದು ಹೊರಗೆ ನೋಡ್ತಾಳ.
ಹೌದು.
ತಂದಿ ಪ್ರಾಣ ಹೊತ್ತಲದಾಗ ಬಿದ್ದಾದ.
ಹೌದು ಹೌದು.
ಹೊತ್ತಲದಾಗ ಬಿದ್ದಾದ. ತಂದಿ ಕೈಯೊಳಗೊಂದು ಚಿಟ್ಟಿ ಅದ ಪುಣ್ಯಾತ್ಮರೇ.
ಹಾ ಹಾ.
ಅವಾಗ ಆ ಹೆಣ್ಣು ಮಗಳು ಚಿಟ್ಟಿ ನೋಡಿ ಅಂತಾಳ.
ಏನಂತಾಳ್ರಿಪ್ಪ?
ಚಿಟ್ಟಿ ನೋಡ್ಕೋತ ಓದ್ಕೋತ ಅಂತಾಳ. ಚಿಟ್ಟಿ ಒಳಗ ತಂದಿ ಏನ ಬರ್ದಿದೆ ಎಲ್ಲೋಣ, ಯವ್ವಾ ನೀನು ಒಂದ 2 ವರ್ಷದ ಹಿಂದ 11ನೇ ಸಾಲಿಗೆ ಹೋಗುವಂತ ಸಂದರ್ಭದಲ್ಲಿ ನಿನ್ನ ಸಾಲಿ ಒಳಗ ಎಲ್ಲರೂ ಪ್ರವಾಸಕ್ಕೆ ಹೋಗ್ಬೇಕಂತೇಳಿ 2000 ರೂಪಾಯಿ ಬೇಡಿದಿ.
ಏನ್ ಹೊಡೆದಿದ್ರಿಪ್ಪ? ಹೌದು. ಹೌದು.
ಅದು ಆದ ಬಳಕ ಮೊಬೈಲ್ ಹತ್ತ ಬೇಡಿದಿ. ಅದು ಆದ ಬಳಕ ಇನ್ನಾನು ನಾನಾ ರೀತಿಯಾಗಿ ಬೇಡಿದಿ.
ಕೊಟ್ಟಿಲ್ಲ.
ಅದಕ್ಕೆ ನಾ ರೊಕ್ಕ ಕೊಟ್ಟಿಲ್ಲ ನೋಡು ಮಗಳ, ಅದು ಎದರ ಸಂಬಂಧ ಕೊಟ್ಟಿಲ್ಲ ನೋಡಿ ಕೇಳಂದ.
ಹೌದು ಹೌದು. ಏನಂದ್ರಿಪ್ಪ ಅವಾಗ?
ಆ ರೊಕ್ಕ ಎದರ ಸಂಬಂಧ ಕೊಟ್ಟಿಲ್ಲ ಅಂದ್ರ, ನಾನು ಒಂದು ಸಲ ಗೊಬ್ಬರ ದವಾಖಾನಿಗೆ ಹೋಗಿದ್ದ.
ಹೌದು.
ಗೊಬ್ಬರ ದವಾಖಾನಿಗೆ ಹೋಗಿದ್ದ. ಆ ಡಾಕ್ಟರ್ ಸಾಹೇಬರು ಒಂದು ಮಾತು ಹೇಳಿದ್ರ ನನ್ನ ಕಿವ್ಯಾಗ, ನೋಡಪ್ಪ ನೀನು ಹಾರ್ಟ್ ಪೇಷಂಟ್ ಅದಿ, ನೀನು ಹಾರ್ಟ್ ಪೇಷಂಟ್ ಅದಿ, ಇಂದಲ್ಲ ನಾಳೆಗೆ ಯಾವಾಗ ಸೈತನೋ ಗೊತ್ತಾಗಂಗಿಲ್ಲ, ಇಂದಲ್ಲ ನಾಳೆಗೆ ಯಾವಾಗ ಸಹಿತ ಗೊತ್ತಾಗಂಗಿಲ್ಲ.
ಏನಂತ ಹೇಳಿದ್ರಿಪ್ಪ? ಹಾ ಹಾ. ಹೌದು ಹೌದು. ಹಾ.
ಅದಕ್ಕೆ ನಿನ್ನಲ್ಲಿರ್ತಕ್ಕಂಥದ್ದು ಎಲ್ಲಾನು ಇವತ್ತು ಯಾರ ಹೆಸರಲ್ಲಿ ಅದ ಅನಾಥ ಆಶ್ರಮಕ್ಕೆ ಕೊಡು, ನಿನ್ನ ಮಕ್ಕಳು ಇದ್ರಂದ್ರ ನಿನ್ನ ಮಕ್ಕಳ ಹೆಸರಲ್ಲೇ ಬರೀ ಅತ್ತ ಹೇಳಿದ ಸಂಬಂಧ ಎಲ್ಲಾನು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಹೊಲ ಮನಿ ಎಲ್ಲಾನು ನಿನ್ನ ಹೆಸರ್ಲೇಗೆ ಬರೆದ ಬ್ಯಾಂಕಿನೊಳಗ ಜಮಾ ಮಾಡೀನಿ.
ಹೌದು ಹೌದು. ಹಾ. ಹೌದು ಹೌದು.
ಜಮಾ ಮಾಡಿ ಇಟ್ಟ ಟೈಮದೊಳಗ ಇದು ಎಲ್ಲಾನು ನೀನು ಬೇಡಿದಿ ಮಗಳ.
ಹೌದು.
ರೊಕ್ಕನು ಬೇಡಿದಿ, ಇವತ್ತ ಮೊಬೈಲನ್ನು ಬೇಡಿದಿ, ಪ್ರವಾಸಕ್ಕೆ ಹೋಗ್ತೀನಂತೇಳಿ ಎಲ್ಲಾನು ಬೇಡಿದಿ. ಕೈ ಕಾಲೇ ಇಲ್ಲಾರ್ದಾಗ, ಕೈ ಕಾಲೇ ಇದ್ದಾಗ ಎಲ್ಲಾನು ಬೇಡಿದಿ.
ಹೌದು ಹೌದು.
ಅದಕ್ಕ ನನ್ನ ಕೈಲೇ 1 ರೂಪಾಯಿನೂ ಕೊಡೋದಾಗಿದಿಲ್ಲ, ಎಲ್ಲಾನು ನಿನ್ನ ಹೆಸರಲ್ಲೇ ಬರ್ದೀನಿ.
ಅದಕ್ಕ ನನ್ನ ಕೈಲೇ ಕೊಡೋದಾಗಿಲ್ಲ ಮಗಳ. ಲಾಸ್ಟಿಗೆ ಕೊನೆಯದಾಗಿ ಎದಿ ಬ್ಯಾನ್ ಅಲಕತ್ತಿತ್ತು, ಎದಿ ಬ್ಯಾನ್ ಅಲಕತ್ತಿತ್ತು.
ಹೌದು ಹೌದು.
ಮಾರಿರೇ ನೋಡ್ಬೇಕಂತೇಳಿ 5 ದಿವಸ ಗಟ್ಲೆ ನಿನ್ನ ಮಾರಿನೇ ನಾ ನೋಡಿಲ್ಲ.
ಹೌದು ಹೌದು.
ಲಾಸ್ಟಿಗೆ ಕೊನೆಯದಾಗಿ ಮಗಳು ಮಾರಿರೇ ನೋಡಿ ಸಾಯ್ಬೇಕಂತೇಳಿ ಎದಿ ಹಿಡ್ಕೊಂಡ್ ರಾತ್ರಿ ಬಾರಕ ನಿನ್ನ ಮನಿತನ ಬಂದ್ರು ಸಹಿತ ಬಾಗಿಲ ಬಡದ್ರು ಬಾಗಿಲ ತಿರ್ಲಿಲ್ಲ.
ಹಾ ಹಾ.
ನನ್ನ ಕಡೆ ಏನಾದ್ರೂ ತಪ್ಪಾಗಿತ್ತಪ್ಪ ಅಂತಂದ್ರ ಮನಸ್ಸತ್ ಹೇಳಿ ತಂದೆ ಆಗಿರ್ತಕ್ಕಂಥ ಕಾಗಲದೊಳಗ ಬರೆದು ಪ್ರಾಣ ಬಿಟ್ಟಿದ.
ಹೌದು ಹೌದು.
ಅವಾಗ ಆ ಹೆಣ್ಣು ಮಗಳ ಕಣ್ಣ ನೀರು ಸುರ್ಸುಗೋತ ತಂದಿ ಎದಿಗೆ ಬಂದು ಯಪ್ಪ ದುಃಖ ಸೆಳತಾಳ, ಯಪ್ಪ ನಿನ್ನ ಒಳ್ಳೆಯ ಗುಣವನ್ನ ನಾನು ತಿಳಿಲಿಲ್ಲಲ್ಲ, ನಿನ್ನ ರೊಕ್ಕನೂ ಬ್ಯಾಡ, ರೂಪಾಯಿನೂ ಬ್ಯಾಡ, ಹೊಲ ಬ್ಯಾಡ, ಮನಿ ಬ್ಯಾಡ, ಏನೂ ಬ್ಯಾಡ, ನೀನು ನನ್ನ ಕೂಡ ಒಂದೇ ಒಂದು ಮಾತಾಡ ಯಪ್ಪ ಅಂತೇಳಿ ಒಂದೇ ಸೌಂಡ್ ಅಳತಾಳ.
ಹಾ, ಅದಕ್ಕೂ ಸ್ವಲ್ಪ. ಹೌದು ಹೌದು. ಹೌದು. ಎಲ್ಲಿ ಎಲ್ಲಿ ಸಿಗ್ತಾನ್ರಿಪ್ಪ?
ತಂದಿಲ್ಲಿ ತಂದಿ ಹೋಗ್ಯಾನ.
ಹೋಗ್ಯಾನ ಮ್ಯಾಲ.
ಅದಕ್ಕ ಪುಣ್ಯಾತ್ಮರೇ ಇಲ್ಲೊಂದು ಮಾತು ಹೇಳೋದದ, ತಾಯಿ ತಂದೆ ಏನೇ ಮಾಡಿದ್ರು ಸಹಿತ ಮಕ್ಕಳ ಒಳ್ಳೆ ಉದ್ದೇಶಕ್ಕಾಗಿ ಮಾಡಿರ್ತಾರ.
ಹಾ. ಏನದ್ರಿಪ್ಪ ಅಲ್ಲಿ ಮಾತ? ಹೌದು ಹೌದು.
ಹೌದಲ್ಲ?
ಹೌದು ಹೌದು.
ಅವರನ್ನು ನಮಗ ತಪ್ಪ ದಾರಿ ತುಳಿಯುವಂತ ಕೆಲಸ ಅವ್ರು ಎಂದೂ ಮಾಡಂಗಿಲ್ಲ.
ಮಾಡಂಗಿಲ್ರಿಪ್ಪ ತಾಯಿ ತಂದೆ.
ತಾಯಿ ತಂದೆ ಎಂದೂ ತಪ್ಪು ದಾರಿ ತುಳಿಯುವಂತ ಕೆಲಸ ಮಾಡಂಗಿಲ್ಲ.
ಹಾ ಹಾ.
ಅವ್ರು ಮಾಡಕತ್ತಿದ್ರು ಸಹಿತ ನಮಗ ತಪ್ಪ ಅನಿಸ್ತದ. ಮುಂದ ಅದನ್ನೇ ನಾವು ನಮ್ಮ ತಂದೆ ಏನ್ ಯಾಕೆ ಮಾಡಲಕತ್ತ ತಿಳ್ಕೊಂಡು ಅವ್ರ ಮ್ಯಾಗ ಭಾರ ಇಟ್ಟೇವಪ್ಪ ಅಂತಂದ್ರ ಮುಂದ ಒಳ್ಳೇದಾಗಿ ಅದೇ ಕೆಲಸನೇ ಯಶಸ್ವಿ ಆಗ್ತದ ಪುಣ್ಯಾತ್ಮರೇ.
ಹಾ. ಹೌದು ಹೌದು.
ಇದು ಈ ಕಲಾಗಾಯನ ಸಂಘದ ವತಿಯಿಂದ ಒಂದು ಶರಣ ಶರಣಾರ್ಥಿ.
ಹೌದು ಹೌದು ಹೌದು.
ತಂದೆ ತಾಯಿ ಮಾತು ಎಲ್ಲರೂ ಕೇಳಬೇಕಂತೇಳಿ ಒಂದು ವಿನಂತಿ ಐತಿ.
ಹಾ, ಕೇಳಬೇಕು. ಹೌದು.
ಅದಕ್ಕೆ ಹಿಂಗಾಗ್ತಾವ ತಂದೆ ತಾಯಿ ಮಾತು ಕೇಳಿಕಪ್ಪ ಅಂತಂದ್ರ ಆ ಸತ್ತ ಬಳಕ ಹಿಂಗ ಹತ್ರನೂ ಬರಂಗಿಲ್ಲ,
ಹಾ ಹಾ. ಏನ್ ಮಾಡೋರು ಬರಂಗಿಲ್ರಿಪ್ಪ.
ಬರಂಗಿಲ್ಲ.
ಹಾ.
ಅದಕ್ಕೆ ಎಲ್ಲೋಣ ಜಾಸ್ತಿ ಮಾತಾಡಿ ಅವರಪ್ಪಳೆ ಗೋಳ್ ಕಚ್ಚಿ ಇಬ್ಬಿಬ್ರು ನಿತ್ಯ ಮಾತಾಡೋ ಅವಶ್ಯಕತೆ ಇಲ್ಲ.
ಏನೈತ್ರಿಪ್ಪ? ಯಾಕಂದ್ರೆ ಬಾಯಿ ಮಾಡಿ ವಂಕ. ಹಾ.
ಇಲ್ಲಿ ಅವ್ರ ಬಾಯಿರೇ ಮಾಡ್ಲಿ ಯಾಕಡ್ರೆ ಮಾಡ್ಲಿ ಒಟ್ಟ ಜನರನ್ನ ಮನರಂಜನೆ ಮಾಡ್ಯಾರ.
ಹೌದು ಹೌದು.
ಆ ಇಲ್ಲೊಂದು ಮಾತದ,
ಏನಂದ್ರಿಪ್ಪ ಇಲ್ಲಿ ಒಂದು ಮಾತ?
ನಾ ಏನ್ ಹೇಳಿದ್ದ, ಆ ಮೊದಲನೇ ಪಾಳ್ಯದೊಳಗ ತಂಗಿ, ಆ ನಾವು ಇವತ್ತ ನೀವು ಕೂಡಿಕೊಂಡು ಅಣ್ಣ ತಮ್ಮರಾಗಿ ಇವತ್ತ ಬಂಧು ಬಳಗದವರಾಗಿ ಅಣ್ಣ ತಮ್ಮರಾಗಿ ನಡೆದೀವಿ.
ಏನ್ ಹೇಳಿದ್ರಿಪ್ಪ? ಹಾ ಹಾ. ಹೌದು. ಹೌದು ಹೌದು.
ವೈರಿ ಅಂದಿಲ್ಲ ಯಾರಿಗೆ ಅಂದಿ ಅಂತೇಳಿ ನಾನು ಹಿಡಿದಿದ್ದಾಗ್ಯದ.
ಹೌದು ಹೇಳಿರಿಪ್ಪ.
ಹೌದಲ್ಲ?
ಹೌದು.
ಹಿಡಿದಿದ್ದಾಗ್ಯದ. ಅವ್ರಂದ್ರು ಮಸ್ತರ ಬಹಳ ಹುಷಾರಲ್ಲಕ್ ಹೋಗಬೇಡ ಅಂತ ಹೇಳ್ಯಾರ.
ಹಾ. ಎಷ್ಟು ಹುಚ್ಚಿದೆ ಮಸ್ತ್ ಅಂತ ಕೇಳ್ತಾನ ಹೊಳ್ಳಿ.
ಏಟು ಹುಚ್ಚಿದೆ ಅಂತಕ್ಕಂಥ ಮಾತ ಹೇಳಿದ್ದಾಗ್ಯದ.
ಹೇಳೇನ್ರಿಪ್ಪ? ಹಾ ಹಾ.
ಒಂದ್ ಮಾತ ಇದು ಹೇಳೋದಕ್ಕಿಂತ ಮುಂಚಿತವಾಗಿ ನಾವನ್ನ ಮಾತು ಹೇಳಿದ ನಿನಗೆ ಉದಾಹರಣೆ ಕೊಟ್ಟಿ.
ಏನಂದ್ರಿಪ್ಪ ಅವ್ರಿಗೆ? ಹಾ.
ತಂಗಿ ಬಲರಾಮ ಮತ್ತು ಶ್ರೀಕೃಷ್ಣನ ತಂಗಿ ಆಗಿದ್ಯಪ್ಪ ಅಂತಂದ್ರ ನಿನ್ನ ಮನಸ್ಸಿಗೆ ಬಂದವ ಹ್ಯಾಂಗ ಕೃಷ್ಣ ಪರಮಾತ್ಮ ಅರ್ಜುನ ಕೊಟ್ಟಿ ಮದುವೆ ಮಾಡ್ಯ ನೋಡು, ಹಂಗ ಮದುವೆ ಮಾಡ್ತೀವಿ.
ಹಾ ಹಾ. ಹೌದು ಹೌದು. ಹಾ, ಇಲ್ಲ ಅಂದ್ರ
ಇನ್ನ ಜೇರ ಇಲ್ಲ ಅಲ್ಲಪ್ಪ ಅಂದ್ರ ರಾವಣನ ತಂಗಿ ಆಲಕ್ ಹೋಗ್ಬೇಡ, ಅಪಮಾನ ಆಗ್ತೈತಿ ಹೇಳಿ ಆ ಮಾತು ಹೇಳಿದಾಗ್ಯದ ನಾನು.
ಹೌದು ಹೌದು ಮಾತಾಡಿ. ಹೌದು ಹೌದು.
ಹೌದಲ್ಲ?
ಹಾ ಹಾ
ಇದು ಬಡ್ಡಿ ಮಾತು ಬಿಟ್ಟಿದ ಮಾಸ್ತರ.
ಹಾ.
ಬಡ್ಡಿ ಮಾತ ಬಿಟ್ಟು ನಿನ್ನ ತುದಿಗೆ ಕೈ ಹಾಕಲಕ್ ಹೋಗಿದಿ. ತುದಿಗೆ ಒಂದು ಉದಾಹರಣೆ ಅದ.
ಏನಂದರಿಪ್ಪ ಅಲ್ಲಿ?
ಶೂರ್ಪನಖಿ ಅದಕ್ಕೆ ರಾಮನ ಮ್ಯಾಗ ಮನಸ್ಸು ಮಾಡಿದಳು.
ಹೌದು ಹೌದು.
ಏನು
ಸೂರ್ತನಾದಕ್ಕೆ ರಾಮನ ಮೇಲೆ ಮನಸ್ಸು ಮಾಡಿದರು.
ಮನಸ್ಸು ಮಾಡಿದಳು.
ಹೌದು ಹೌದು.
ಗೊಬ್ಬರ ಗ್ರಾಮದೊಳಗ ನಾಟಕ ನಡೆದಿತ್ತು.
ಹೌದು ಹೌದು.
ಏನು ನಾಟಕ ನಡೆದಿತ್ತು.
ನಾಟಕ ನಡೆದಿದ್ರಿಪ್ಪ ಗೊಬ್ಬರದ.
ರಾಮಾಯಣ ಪಾತ್ರ ಬಹಳ ಚಂದದ, ಬಹಳ ಗೊಬ್ಬರ ಊರವ್ರು ಬಹಳ ಚಂದ ಮಾಡ್ತಾರ ರಾಮಾಯಣ ನಾಟಕ ಅಂತ ತಿಳ್ಕೊಂಡು ಎಲ್ಲಾ ಊರದವ್ರು ಕಲ್ತಿದ್ರು.
ಹಾ. ಹೌದು ಹೌದು.
ಎಲ್ಲಾ ಊರದವ್ರ ಕಲ್ತಿದ್ರು. ಆ ಪಾತ್ರಧಾರಿ ಆಗಿರ್ತಕ್ಕಂಥ ರಾಮನ ಪಾತ್ರಧಾರಿ ಮತ್ತ ರಾವಣನ ಪಾತ್ರಧಾರಿ ಆದವ್ರು ಎಲ್ಲರೂ ಒಟ್ಟು ಕೂಡಿಕೊಂಡಿದ್ರು.
ಹಾ. ಹೌದು ಹೌದು.
ಎಲ್ಲರೂ ಪಾತ್ರಧಾರಿ ಆದವ್ರು ಮಾತ ಕಲ್ತಿದ್ರು. ರಾವಣ ಪಾತ್ರ ಆದವನೇ ಮಾತು ಕಲ್ತಿದ್ದಿಲ್ಲ.
ಹೌದು ಹೌದು.
ಹೌದಲ್ಲ?
ಹೌದಲ್ರಿ.
ಎಲ್ಲರೂ ತಮ್ಮ ತಮ್ಮ ಮಾತುಗಳನ್ನ ಆಡಿ ತಮ್ಮ ತಮ್ಮ ಟೇಜಿಗೆ ಹೋಗಿ ಕೂತಿದ್ರು.
ಹಾ ಹಾ.
ಆ ಶೂರ್ಪನಖಿ ಪಾತ್ರ ಬತ್ತು.
ಹೌದು
ಶೂರ್ಪನಖಿ ಪಾತ್ರ ಬತ್ತು. ಶೂರ್ಪನಖಿ ಪಾತ್ರ ಆದ ಕೂಡಲೇ ರಾವಣ ಪಾತ್ರನ ಬತ್ತು.
ಹೌದು ಹೌದಲ್ರಿಪ್ಪ.
ಆ ಪಾತ್ರ ಸನ್ನಿವೇಶ ಇಷ್ಟೇ ತೆಲೋಣ.
ಹೆಂಗಿತ್ರಿಪ್ಪ?
ಆ ರಾಮ ಹ್ಯಾಂಗ ರಾಮಗ ಶೂರ್ಪನಖಿ ಏನು ಅವಮಾನ ಮಾಡಕ್ ಹೋಗಿದ್ದಳು ನೋಡು.
ಹೌದು ಹೌದು.
ಅವಾಗ ಲಕ್ಷ್ಮಣ ಮಲಿ ಮೂಗುವನ್ನು ಕೊಯ್ದು ಹಚ್ಚುಗೊಟ್ಟಿದ್ದ.
ಹೌದಾ?
ಏನು ಒಂದೊಂದು ಪುರಾಣದೊಳಗ ಹಿಂಗನ ಐತಿ, ಒಂದೊಂದು ಪುರಾಣದೊಳಗ ಮೂಗುನ ಐತಿ.
ಮಲಿ ಮೂವಿನ.
ಇದು ಇಡ್ಲಿಕ್ಕೆ ಹೋಗ್ಬೇಡ ಮಾಸ್ತಾರ.
ಹಾ ಹಾ ಹಾ.
ಹೌದಲ್ಲ?
ಹೌದಲ್ರಿಪ್ಪ.
ಹಿಂಗ ಪಾತ್ರ ಸನ್ನಿವೇಶ ಹಿಂಗ ಅಪಮಾನ ಮಾಡಿ ಹಚ್ಚುಗೊಟ್ಟದ ಸನ್ನಿವೇಶ ಇತ್ತು.
ಹೌದು ಹೌದು.
ಎಲ್ಲರೂ ಆ ಮಾತುಗಳನ್ನ ಆಡಿ ತಮ್ಮ ತಮ್ಮ ಟೇಜಿಗೆ ಹೋಗಿ ಕೂತಿದ್ರು. ಶೂರ್ಪನಖಿ ಬಂದಳು.
ಹೌದು ಹೌದು.
ಶೂರ್ಪನಖಿ ಬೆನ್ನಿಗೆ ರಾವಣನು ಬಂದ.
ಹಾ ಹಾ.
ರಾವಣಗ ಮಾತು ಬರ್ತಿದ್ದಿಲ್ಲ.
ಏನಂದ್ರಿಪ್ಪ ಅವಾಗ?
ರಾವಣಗ ಮಾತು ಬರ್ತಿದ್ದಿಲ್ಲ. ಶೂರ್ಪನಖಿ ಹೇಳ್ದಳು, ಅಣ್ಣ ನಾನು ದೂತ ರಾಮ ಲಕ್ಷ್ಮಣರು ನುಂಗ್ಲಕ್ಕ ಹೋದಾಗ ಅವ್ರು ನನಗ ಅಪಮಾನ ಮಾಡಿ ಹಚ್ಚುಗೊಟ್ಟಾರ.
ಏನಂತ? ಹೌದು ಹೌದು.
ಅವಾಗ ಅವನಿಗೆ ಮಾತು ಬರ್ತಿದ್ದಿಲ್ಲ ನೋಡ್ರ ರಾವಳಗ.
ಹಾ ಹಾ.
ಬ ಬ ಬ ಬ ಬ ಬ ಬ ಬ ಮಾಡಕತ್ತಿದ್ದ.
ಹೌದು.
ಹಂಗ ಬ ಬ ಬ ಬ ಬ ಬ ಮಾಡಕತ್ತಿದ.
ಹಾ. ಬ ಬ ಬ ಬ. ಹೌದು ಹೌದು.
ಅವಾಗ ಆ ಪೆಟ್ಟಿಗೆ ಮಾಸ್ತರ್ಗೆ ಗೊತ್ತಾಯ್ತು.
ಏನಂತ ಗೊತ್ತೈತ್ರಿಪ್ಪ?
ಅವ ಕೈ ಸೊನ್ನೆ ಮಾಡಿ ಹೇಳ್ದ, ಏ ಹುಸುಳೆ ಮಗನ, 10 ಊರನ ಮಂದಿ ಬಂದಾರ, ಹಂಗ ಮಾಡ್ಲಿಕ್ ಹೋಗ್ಬೇಡ, ನಿನ್ನ ಮನ್ಸಿಗೆ ಏನ್ ಬರ್ತದ ಅದು ಮಾತಾಡು.
ಏನಂತ ಹೇಳಿದ್ರಿಪ್ಪ? ಹಾ ಹಾ. ಹೌದು ಹೌದು.
ಪೆಟ್ಟಿಗೆ ಮಾಸ್ತರ ಸೂಚನೆ ಕೊಟ್ಟ.
ಹಾ.
ಯಾವಾಗ ಮಾಸ್ತರ ಸೂಚನೆ ಕೊಟ್ಟನ ಅಂತ ತಿಳ್ಕೊಂಡ ರಾವಣ ಪಾತ್ರ ಆದವ ತಂಗಿ ಹೇಳ್ತಾನ.
ಏನಂತ ಹೇಳ್ತಾನ್ರಿಪ್ಪ ಅಲ್ಲಿ?
ಅವಾಗ ತಂಗಿ ಶೂರ್ಪನಖಿ ಅದಕ್ಕೆ ಮತ್ತ ಅಣ್ಣಗ ಮಾತು ನೆನಪು ಬರ್ಲತ್ತೇಳಿ ಮತ್ತ ಮಾತು ಹೇಳಿದಳು.
ಹಾ ಹಾ. ಏನಂತ್ರಿಪ್ಪ?
ಯಣ ನಾನು ದೂತ ರಾಮ ಲಕ್ಷ್ಮಣರು ನುಂಗಲಕ್ ಹೋದಾಗ ನನಗ ಅಪಮಾನ ಮಾಡಿ ಕಳಿಸ್ಯಾರ ಅಂದ ಕೂಡಲೇನೆ ಅವಾಗ ರಾವಣ ಪಾತ್ರ ಆದವ ಮಾತು ಹೇಳ್ತಾನ, ಹಬ್ಬಲಲೆ ಎಲೆ ಸಾರಥಿ ನೀ ಯಾಕಲ್ಲಿ ಡೊಗಲಕ್ ಹೋಗಿದಿ?
ಹೌದು. ಏನಂತ ಹೇಳ್ತಾನ್ರಿಪ್ಪ? ಹೌದು.
ಏನು
ಹಬ್ಬಲ್ಲೇ ಸಾರತ್ತೆ ಅಲ್ಲಿ ಯಾಕೆ ಡೊಗಲಕ್ಕೆ ಹೋಗಿ.
ಹಾ ಹಿಂಗಾಗ್ತಾವ ಮಾಸ್ತರ.
ಹಾ ಹಾ ಹಾ
ಮಾತಾ ಹಿಡಿದ ಮಾತಾಡು,
ಹಾ ಮಾತಾ ಹಿಡಿದು ಮಾತಾಡು, ಬಟ್ಟೆ ಹಿಡಿದು ಬಾ ಎಲ್ರ.
ಹಿಡಿದ ಮಾತಾಡು, ಬಡ್ಡಿ ಹಿಡ್ದ ಬಾ, ತುದಿ ಕೈ ಹಾಕ್ಲಕ್ ಹೋಗ್ಬೇಡ.
ಹಾ ಭಾಳ ಕಡೆ ಹೋತಾವ ತುದಿ.
ತುದಿ ಕಡೆ ಐತಪ್ಪ ಅಂತಂದ್ರ ಬಾಳ ನಮನಿ ಬಾಳ ಅರ್ಥ ಕೊಡ್ತಾವ.
ಹೌದು ಹೌದು.
ಹೌದಲ್ಲ?
ಹಾ ಹಾ
ನಾವು ಸಂಶಯ ಬದ್ದಲವಾಗಿ ನಾವು ಗಣಪತಿ ಸೂತ್ರದೊಳಗ ಒಂದು ಮಾತು ಹಿಡಿದಿದ್ದ.
ಹೌದು ಹೌದು ಹಿಡಿದೇವ್ರಿಪ್ಪ.
ಏನತ್ತ? ಗಣಪತಿ ಆದಂತ ಒಬ್ಬಕ್ಕಿ ಹೆಣ್ಣು ಮಗಳಿಗೆ ಶ್ರಾಪ ಕೊಟ್ಟಾನ.
ಹೆಣ್ಣು ಮಗಳಿಗೆ ಹೌದು ಹೌದು
ಶ್ರಾಪ ಕೊಟ್ಟ ಟೈಮ್ ಅದೊಳಗ ಆಕಿ ಒಬ್ಬ ರಾಕ್ಷಸನ ಹೆಂಡತಿಯಾಗಿ ಹುಟ್ಟಾಳ.
ಹೊಟ್ಟ.
ಈ ಭೂಮಿ ತಲಿ ಮ್ಯಾಗ ಏನಾಗಿ ಉಳ್ದಾಳ ಅಂತಕ್ಕಂತ ನಾವು ಸಂಶಯ ಬದ್ದಲವಾಗಿ ಕೇಳಿರ್ತಕ್ಕಂತ ಮಾತ ಅವ್ರು ಒಟ್ಟಾನು ಸ್ವಲ್ಪ ಹೆಸರೇ ತೆಗೆದಿಲ್ಲ.
ಹೌದು ತೆಗೆದಿಲ್ಲ ಹೆಸರಿಗೆ. ಹೌದು ಹೌದ್ರಿಪ್ಪ.
ಹೌದಲ್ಲ?
ಹಾ ಹಾ
ಹೆಸರು ತೆಗಿಲಾರ್ದೇನೆ ಟೈಮ್ ಬಹಳ ತೊಗೊಂಡು ಮನರಂಜನೆ ಕೊಟ್ಟು ಒಂದ್ ಪ್ರಶ್ನೆ ಕೇಳ್ಯಾರ ನಮಗ.
ಹಾ ಕೊಟ್ಟು ಏನು ಕೇಳ್ಯಾರಿಪ್ಪ?
ಏನೇ ಕೇಳ್ಯಾರ?
ಹಾ ಹಾ
ಹಾಲು ಮತದ ಸ್ಟೋರಿ ಹೇಳ್ಕೊತ ಹೇಳ್ಕೊತ ಬಂದು ಆ ಮುದ್ದಾಯಿ ಮುದ್ಕೊಂಡ್ ಎಲ್ಲಾ ಹೇಳ್ಕೊತ ಬಂದು ಕುರಿ ಹುಟ್ಟದು.
ಹಾ ಹಾ ಮುದ್ದ. ಹೌದು ಹೌದು
ಕುರಿ ಹುಟ್ಟಿರ್ತಕ್ಕಂತ ಸಂದರ್ಭದಲ್ಲಿ ಅಲ್ಲಿ ಬೆಂಕಿ ಹಚ್ಚಾನ ಯಾರು?
ಹೌದು
ಪದ್ಮಗೊಂಡ.
ಹೌದು ಹೌದು ಬೆಂಕಿ ಹುತ್ತಿನ
ಹೌದಲ್ಲ? ಹುತ್ತಿನೊಳಗಿನ ಕುರಿ ಎದ್ದು ಬಂದ ಕೂಡಲೇ ಬೆಂಕಿ ಹಚ್ಚನ. ಬೆಂಕಿ ಎಲ್ಲಿಂದ ತಂದ, ಇನ್ನು ಯಾರು ಕೊಟ್ರು ಅಂತಕ್ಕಂತ ಮಾತನ್ನ ಕೇಳಿದಾಗ್ಯದ.
ಕೇಳ್ಯಾರಿಪ್ಪ. ಹಾ ಹಾ
ಅದಕ್ಕೆ ಇಲ್ಲೊಂದು ಮಾತದ, ಮಾಸ್ತರ ಬರ್ತಿತ್ತಂದ್ರ ಬರ್ತದ ಅನ್ಬೇಕು, ಇಲ್ಲಿಕಪ್ಪ ಅಂತಂದ್ರ ಇಲ್ಲ ಅನ್ಬೇಕು.
ಏನದರಿಪ್ಪ ಇಲ್ಲಿ? ಇಲ್ಲ ಅನ್ಬೇಕು, ಸುಳ್ಳು ಹೇಳಿ.
ಹಳ್ಳ ದಾಟುವಂತ ವ್ಯವಹಾರ ಇಲ್ಲ ಆಗಿರಬಾರ್ದು.
ಹೌದು ಹೌದು.
ಹೌದಲ್ಲ?
ಹಾ
ನಮಗ ಉಲ್ಲೇಖ ಪ್ರಕಾರ ಸಿಕ್ಕಿದ ಪ್ರಕಾರ
ಮತ್ತೇಲ್ರಿ ಮಾತಾಡ್ರಿ ಇದು.
ಇದು ಗೊಬ್ಬರ ಐತಿ. ಮತ್ತ ನಾಯನ ಬಾಳ ಟೇಜಿ ನಿಂತ ಮಾತಾಡಂಗಿಲ್ಲ.
ಹಾ ಹಾ
ಭಗವಂತನ ಪುಣ್ಯ, ನಿಮ್ಮಂತರ ಆಶೀರ್ವಾದ, ದೊಡ್ಡವ್ರ ಪುಣ್ಯ ನಿಮ್ಮದು ನೋಡಿ ನಾವು ಕಲ್ಕೋತ ಬಂದಿದಾಗ್ಯದ.
ಹಾ ದೊಡ್ಡವ್ರ ಪುಣ್ಯ. ಹೌದು ಹೌದು
ನಮಗೇನ್ ಯಾರು ಹಿಂಗ್ ಕಲಿ ಹಾಂಗ್ ಕಲಿ ಅಂತೇಳಿ ಹೇಳಿದಿಲ್ಲ.
ಹೌದು ಹೌದು
ನಿಮ್ಮ ದೊಡ್ಡವರು ನೀವು ಹಿಂಗ್ ಮಾತಾಡ್ತಿರೋ ಸುಮ್ಮ ಅವರಪ್ಲೆ ನಾವೇ ಸ್ವಲ್ಪ ಕಲಿಬೇಕು ಕಲಿಬೇಕಂತ ಒಂದು ಆಸೆ ಇಟ್ಟುಕೊಂಡು ಈ ಟೇಜಿಗೆ ಬಂದಿದಾಗ್ಯದ.
ಹೌದು ಹೌದು. ಹಾ ಹಾ ಹೌದಲ್ರಿಪ್ಪ.
ಅದಕ್ಕೆ ನೀವು ಕೇಳಿರ್ತಕ್ಕಂತ ಪ್ರಶ್ನೆಕ್ ನಾ ಏನ್ ಹೇಳಂಗಿಲ್ಲ.
ಹಾ
ಅದು ಬುಕ್ಕನೇ ಐತಿ, ನೀವ್ರೇ ಬರ್ರಿ, ಇವತ್ತ ದೇವದವ್ರೇ ಬರ್ರಿ, ಬುಕ್ಕಕ್ಕ ಹಿಂಗ ಬುಕ್ಕದೊಳಗ ಆನ್ಸರ್ ಐತಿ, ಯಾರಾದ್ರೂ ಬರ್ರಿ.
ಹಾ ಹಾ
ಇವತ್ತ ಮಸ್ತರೇ ಬರ್ಲಿ, ಇವತ್ತ ಮಸ್ತರ ಮ್ಯಾಳದವ್ರೇ ಬರ್ಲಿ.
ಹಾ ಹಾ
ಇಲ್ಲ ಐತ್ರಿ. ನಮಗಂತೂ ಭಗವಂತ ಇಟ್ಟು ಬುದ್ಧಿ ಕೊಟ್ಟನ ಇಟ್ಟು ಸಿಕ್ಕದ.
ಹಾ ಹಾ
ಇಲ್ಲಿ ಬುಕ್ ಅದರಿ, ಯಾರಾದ್ರೂ ಬಂದು ಬುಕ್ ನೋಡ್ತೀರಪ್ಪ ಅಂತಂದ್ರ ನೋಡಬಹುದು. ಬರ್ತೀರೇನ್ರೋ ದೋಸ್ತ್ರೆ?
ಓದ್ ಹೇಳ್ರಲ್ಲ ಅದ್ರಾಗ ಓದ್ ಹೇಳ್ರಿ. ಬರ್ರಿಪ್ಪ ಮ್ಯಾಳದನವ್ರ ಮಾಸ್ತರ.
ಸರ ಕರಿತಾರ ತಿಳಿ ಅಂತ ತಪ್ಪು ತಿಳ್ಕೊಬ್ಯಾಡ್ರಿ.
ಹಾ ಹಾ
ಬಂದ ನೋಡ್ರಿ, ತಪ್ಪಾಗಿತ್ತಂದ್ರ ಇದು ಅಲ್ಲಪ್ಪ ನಾನು ಬೇರೆ ಉತ್ತರ ತಿಳಿ ನೀವು ತಂದು ತೋರಿಸಬಹುದು.
ತಿಳಿಸಿ ಹೇಳ್ಬೋದ್ರಿ ನಾವು ಜ ಮುಂದಿನ.
ಯಾಕಂತ ಕೇಳಿದ್ರ ಪುರಾಣ ಬರೆಯೋರು ಬಹಳಷ್ಟು ಮಂದಿ ಆಗ್ಯಾರ.
ಹೌದು ಹೌದರಿಪ್ಪ.
ಒಂದನೇ ಪೇಜದೊಳಗಿರ್ತಕ್ಕಂಥ ವಿಷಯ ಎರಡನೇ ಪೇಜದೊಳಗಿರಲ್ಲ, ಎರಡನೇ ಪೇಜದೊಳಗಿರ್ತಕ್ಕಂಥ ವಿಷಯ ಮೂರನೇ ಪೇಜದೊಳಗಿರಲ್ಲ.
ಇರಂಗಿಲ್ರಿಪ್ಪ.
ಹೌದಲ್ಲ?
ಹಾ ಹಾ.
ನಿಮ್ಮ ಬುಕ್ಕದೊಳಗ ಇದ್ದಿತ್ತಪ್ಪ ಅಂತಂದ್ರ ಅದನ್ನು ತೊಗೊಂಬರ್ರಿ, ನನ್ನ ಬುಕ್ಕದೊಳಗ ಅಂತಂದ್ರೆ ಇಟ್ಟೆ ಸಿಕ್ಕದ.
ಹಾ ಹೌದು ಹೌದು.
ಹೌದಲ್ಲ?
ಹಾ ಹಾ.
ಈಗ ಯಾಕಂತ ಕೇಳಿದ್ರೆ ಲೇಖಕರು ಬಹಳ ಮಂದಿ ಆಗ್ಯಾರ, ತಮ್ಮ ತಮ್ಮ ಸ್ವಾರ್ಥಿಗೋಸ್ಕರವಾಗಿ ತಮ್ಮ ವಿಷಯಗಳನ್ನು ತಾವೇ ಪ್ರತಿಪಾದನೆ ಮಾಡಕತ್ತಾರ.
ಬರ್ದ. ಹೌದು ಹೌದು.
ಅದಕ್ಕೆ ನಮಗ ಬರ್ದಿರ್ತಕ್ಕಂಥ ಪುಸ್ತಕದೊಳಗ ಸಂಪಾದಕರು ಯಾರಪ್ಪ ಅಂತಂದ್ರೆ ಕೇದಾರಿ ಪುಂಡಲೀಕ ಹಿಂಗ ಬರ್ದಿರ್ತಕ್ಕಂಥ ಬುಕ್ಕದೊಳಗ ಸಿಕ್ಕದ.
ಹೌದು. ಹಾ ಹಾ.
ಗುರುಗಳ ನಂಬದು ಟೇಜಿಗೆ ಕರಿತಾರ ತಿಳಿ ಸಿಟ್ಟು ತಿಳ್ಕೊಬೇಡ್ರಿ, ಒಂದ್ ವಿನಂತಿ ಐತ್ರಿ.
ಏನದರಿಪ್ಪ?
ಯಾಕಪ್ಪ ಅಂತಂದ್ರ ನಾವು ಕಲಿಯವ್ರ ಅದೀವಿ, ನೀವು ಕಲ್ತಿ ಕೂತಿರಿ, ನಾವು ಕಲಿಯವ್ರ ಅದೀವಿ, ನಿಮ್ಮದು ನೋಡಿ ಕಲಿಯವ್ರ ಅದೀವಿ.
ಹಾ. ನಿಮ್ಮದಿಂದ ನಾವು ಕಲಿಯಾಡಿದ್ದೆವು. ಹಾ
ನಿಮ್ಮ ಬಲ್ಲಿ ಪುರಾಣ ಯಾವ್ದಾದ ತಂದು ತೋರಿಸ್ರಿ. ಯಾಕಪ್ಪ ಅಂತಂದ್ರ ನಾವು ಇನ್ನ ನಮಗ್ ಬುಕ್ಕೇ ಸಿಕ್ಕಿಲ್ಲ ಓದಲಕ್ಕ.
ಹಾ.
ನಮ್ಮ ಮಸ್ತರ ಬಲ್ಲಿ ಪುರಾಣ ಮಕ್ಕಳು ಅದ, ಸುಮ್ಮ ಅಂತದರೆ ತೊಗೊಂಡು ಕಾಪಿರೆ ಮಾಡಿ ಓದ್ಬೇಕಂತಕ್ಕಂಥ ಒಂದು ಹವ್ಯಾಸ ಆದ ತಂದೆ ತೋರಿಸ್ತಿರತಕ್ಕಂಥ ಆತ್ಮವಿಶ್ವಾಸ ಐತಿ.
ಹೌದು ಹೌದು. ಹೌದು.
ಅದಕ್ಕೆ ಯಾಕಪ್ಪ ಅಂತಂದ್ರ ನೀವು ಬರ್ಲಿಕ್ಕಪ್ಪ ಅಂತಂದ್ರ ಇದು ಅಟ್ಟೆ ಮುಸ್ತಿ ನಾನು
ಹಾ, ಬಂದ್ರೆ ಹೇಳ್ತೇವೆ.
ಹೇಳ್ತೀವಿ.
ಹಾ ಹಾ.
ಇಲ್ಲ ಅವ್ರು ಬರ್ಲಿಕ್ಕಪ್ಪ ಅಂತಂದ್ರ ದೇವದವ್ರು ಯಾರಾದ್ರೂ ಬರ್ರಿ. ಅಚಾನಕ್ ಮಸ್ತರ ನೀ ತಪ್ಪದ್ರ ತಪ್ಪನು, ಬಟ್ ಆದ್ರ ತಪ್ಪ ಅನ್ಬೇಕಾಗಿತ್ತಪ್ಪ ಅಂತಂದ್ರ ಉಲ್ಲೇಖ ನಿನ್ನ ಬಲ್ಲಿ ಇರ್ಬೇಕು.
ಹಾ, ಇದ್ರ ತಪ್ಪು ಅನ್ಬೇಕು ಇದಕ್ಕೆ.
ಇದ್ರ ತಪ್ಪ ಅನ್ಬೇಕು. ಇಲ್ಲಿಕಪ್ಪ ಅಂತಂದ್ರ ಇಲ್ಲಪ್ಪ ನನ್ನ ಬಲ್ಲಿನೂ ಕರ ಬ್ಯಾರೆ ಅದ, ನಿನ್ನ ಬಲ್ಲಿ ಬ್ಯಾರೆ ಅದ, ಬರದವ್ರೆ ಬ್ಯಾರೆ ನಮ್ಮನ್ನ ಬರದಾರ ಅಂತೇಳಿ ನೀ ಹೇಳ್ಬೇಕು, ಸೀದಾ ಹೇಳ್ಬೇಕು.
ಸೀದಾ ಹೇಳ್ಬೇಕ್ರಿ, ಇಲ್ಲಿ ಯಾರ್ದ್ರಿ ಕಡಕರ.
ಯಾಕಂತಂದ್ರ ನಿಮ್ಮದು ನೋಡಿ ನಾವು ಕಲ್ಯಾರ ಅದೀವ್ರಿ ಗುರುಗಳ, ತಪ್ಪೇನ್ ತಿಳ್ಕೊಬ್ಯಾಡ್ಲಕ್ ಹೋಗ್ಬ್ಯಾಡ್ರಿ.
ಹಾ
ಅದಕ್ಕ ಬರ್ತಿರೋ ನಿಲ್ವೋ ನಾನು ಒಂದು ವಿನಂತಿ ಅದ, ಬಂದು ಚಾಲ ಆದ ಬಳಕ ನೋಡಬಹುದು ಅಂತೇಳಿ ಒಂದು ವಿನಂತಿ.
ಹಾ.
ಯಾಕಪ್ಪ ಅಂತಂದ್ರ ಈಗ ಬಾ ಬಾ ಅಂದ್ರ ಅದು ಸರಿ ಅನ್ಸಂಗಿಲ್ಲ, ಅವ್ರನ್ನು ವಿಚಾರ ಮಾಡ್ತಾರ.
ಹೌದು ಹೌದು. ವಿಚಾರ ಮಾಡಿ ಬೊಕ್ಕ ಹುಡ್ಕಾಡ್ಬೇಕಲ್ಲ ಅವ್ರದ್ದು.
ಹುಡ್ಕ್ಯಾಡ್ರಿ, ಇಲ್ಲ ಯಾರಿಗೆ ಕೇಳಿರಪ್ಪ ಅಂತಂದ್ರ ಮತ್ ಇನ್ನೊಂದ್ಸಲ ಫೋನ್ ಹಚ್ಚಿ ಕೇಳ್ರಿ, ನಮಗಂತೂ ಸಿಕ್ಕದಿಟ್ಟೆ. ಪುಟ್ಟ ಪೇಜ 11 ಐತ್ ನೋಡ್ರಿ. ಪಂಚಮ ಸಂಧಿ ಶಿವ ಪದ್ಮನ ಚರಿತ್ರೆ ಅಂತೇಳಿ ಇದ್ರೊಳಗೆ ಸಿಕ್ಕದ್ರಿ ಗುರುಗಳ, ತಪ್ಪು ತಿಳ್ಕೊಬೇಡ್ರಿ.
ಹೌದು.
ಚಾಲ ಆದ ಬಳಕ ಬಂದು ನೋಡ್ತಿರತಕ್ಕಂತ ಆತ್ಮ ವಿಶ್ವಾಸ ಐತಿ.
ಹಾ.
ಬಹಳಷ್ಟು ಮಾತನಾಡತಕ್ಕಂತ ಅವಶ್ಯಕತೆ ಈಗೇನಿಲ್ಲ.
ಯಥಾ ಪ್ರಕಾರ ಏನ್ರಿಪ್ಪ
ಅದಕ್ಕೆ ಎಲ್ಲೋಣ ಅವ್ರು ಕೇಳ್ಯಾರಪ್ಪ, ನೀವು ಸಣ್ಣವಾಗಿ ನೀವು ಏನಾದ್ರೂ ಕೇಳ್ರಪ್ಪ ಅಂತಂದ್ರ ದೈವದವ್ರು ಟಾಳಿ ಕೊಟ್ರಂದ್ರ ಕೇಳ್ತೀನಿ, ಇಲ್ಲಿಕಪ್ಪ ಅಂತಂದ್ರ ಇಲ್ಲ. ಅವ್ರು ದೊಡ್ಡವರೇ ಕೇಳ್ಕೊತ ಹೋಗಲಿ, ಸಣ್ಣವ್ ನೀ ಹಿಂಗೆ ಹೇಳ್ಕೊತ ಹೋಗ, ಭಗವಂತ ನಿನಗೆ ಏಟು ಬುದ್ಧಿ ಕೊಟ್ಟನ ಅಂತೇಳಿ ಹಿಂಗಂದ್ರುನು ಅದಕ್ಕೂ ಸಹಿ ಇಲ್ಲಪ್ಪ.
ಹೇಳ್ರಿ. ಬರ್ತಂಕ ಇಲ್ಲ ಅನ್ಬೇಕ್ರಿ, ಸುಳ್ಳು ಹೇಳ್ಬೇಡ್ರಿ. ಹೋ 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 ಹುಲಿ ಹುಲಿ.
ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರ, ಒಬ್ಬರು ಇದ್ರು ದೈವ ದೇವ್ರೇ, 10 ಮಂದಿ ಇದ್ರು ದೈವ ದೇವ್ರೇ.
ಹಾ ಹಾ ಹಾ. ನಮ್ಮ ಹುಲಿ ಹೋತಂಟು ಗುಡುಗ್ ಹೊಟ್ಟಿಗತ್ರ ಯಾಕೋ ಬಿಡಿ ಬ್ಯಾಗ್ ಹಿಡಿದು.
ಹ್ಯಾಂಗಪ್ಪ ಅಂತ ಕೇಳಿರ, ಆ ಹಿರಿಯರ ಬೈಯೋದ್ರೊಳಗನ ಒಂದು ಅರ್ಥ ಅದ.
ಹಾ ಏನಂದಾರಿಪ್ಪ?
ಹಿಂಗ್ ಮಾಡ್ಕೋತ ಮಾಡ್ಕೋತ ಹೋಗಿ ಜಗಳ ಆಡಂಗಿದ್ರಿ ಬ್ಯಾಡ ಅಂತಕ್ಕಂಥ ಮಾತು ಹೇಳ್ಯಾರ.
ಜಗಳದವ್ರ ನಾವ್ ಅಲ್ರಿ.
ಜಗಳದವ್ರ ಅವರೇ ಆ ಡೇಟ್ ಹೊಡೆದ್ರ ಹೋಗ್ಲಕ್ಕ, ನಾವಂತರೂ ಜಗಳದವ್ರ ಅಲ್ಲೇ ಅಲ್ಲ.
ಹಾ,
ಇಲ್ಲಿ ನಮ್ಮ ಪ್ರಶ್ನೆ ಹೆಂಗಪ್ಪ ಅಂತ ಕೇಳಿದ್ರ, ಅವ್ರ ಹಾಲು ಮತದೊಳಗೆ ಕೇಳ್ಯಾರ, ನಮ್ಮದು ಹಂಗಲ್ಲ.
ಹೆಂಗದಾರಿಪ್ಪ ಆತು? ಹಾ, ಕೇಳ್ಯಾರಿಪ್ಪ. ಹೆಂಗದಾರಿಪ್ಪ?
ನಮ್ಮದು ಯಾವದೇ ಬುಕ್ಕದೊಳಗ ತಂದು ತೋರ್ಸಲಿ, ಏನು 18ರಾಗ್ರೆ ತೋರ್ಸಲಿ, ಹಾಲು ಮತದಾಗ್ರೆ ತೋರ್ಸಲಿ, ಇನ್ನಿತರ ಬುಕ್ಕದೊಳಗ ಹಿಂಗ ಸಿಕ್ಕದ ಅಂದ್ರಪ್ಪ ಅಂತಂದ್ರ ನಮ್ಮ ಉತ್ತರ ಕುಲ್ಲ.
ಹೌದು, ಯಾವ್ದೇ ಬುಕ್ಕದೊಳಗೆ ತೋರ್ಸು. ಹಾ, ಖುಲ್ಲ.
ನಮ್ಮ ಪ್ರಶ್ನೆ ಹ್ಯಾಂಗ, ಈ ಕಲ್ಯಾಣ ಕರ್ನಾಟಕದೊಳಗ ನಾವು ವಾಸವಾಗಿದ್ದೀವಪ್ಪ ಅಂತಂದ್ರೆ ಇಲ್ಲಿದೆ ಕೇಳಮು, ಹೌದಲ್ಲ?
ಹೆಂಗದರಿಪ್ಪ? ಇಲ್ಲಿಂದ ಕೇಳೋಯ್ತ್ರಿಪ್ಪ. ಹಾ ಹಾ,
ಬಹಳ ದೂರ ಹೋಗಿ ಕೈ ಹಾಕಿ ನೆಲ್ಕದಂತ ಬ್ಯಾಡ, ಅದು ಸಿಗುತ್ತದೋ ಬಿಡ್ತದೋ ಗೊತ್ತಿಲ್ಲ.
ಬ್ಯಾಡ್ರಿಪ್ಪ. ಹಾ ಹಾ,
ಇಲ್ಲಿ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಕಲಬುರಗಿ ಪಟ್ಟಣದೊಳಗ ಖಾಜಾ ಬಂಜ ನಮಾಜ್ ಅದಾನ,
ಹೌದು ಹೌದು ಹೌದು, ಖಾಜಾ ಬಂದೆ ನಮ್ಮದು.
ಹೌದಲ್ಲ?
ಹಾ ಹಾ,
ಇಲ್ಲಿ ಎಲ್ಲಾ ಸರ್ವ ಧರ್ಮದ ಜಾತಿಯವ್ರ ಅದಿರಿ.
ಹೌದು
ಇಲ್ಲಿ ನಮ್ಮ ಹಾಲ್ ಮತ್ತ ಇವತ್ತ ತಳವಾರದವ್ರು ಇವತ್ತ ಆ ಜಾತಿ ಈ ಜಾತಿ ಅಂತ ಹೇಳಿ ನನ್ನ ಜಾತಿ ವಿಂಗಡಣೆ ಮಾಡಂಗಿಲ್ಲ.
ಹೌದು ಹೌದು.
ನೋಡು, ಮೊದಲನೇದಾಗಿ ಹುಟ್ಟುವುದು ನಾಲ್ಕೇ ಜಾತಿ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಅಂತ ಹೇಳಿ ಹಿಂಗ ಜಾತಿಗಳು ಹುಟ್ಟ್ಯಾವ.
ಹಾ, ಹೌದು ಹೌದು,
ಅದರಿಂದ ಅವ್ರವ್ರ ಕೆಲಸ ಮಾಡೋದ್ರಿಂದ ಅವು ನಾಲ್ಕು ಜಾತಿ ಹುಟ್ಟ್ಯಾವ.
ಹುಟ್ಟವ್ರಿಪ್ಪ.
ಅದಕ್ಕಿಂತ ಮೊದಲ ಎರಡೇ ಜಾತಿ, ಒಂದ್ ಹೆಣ್ಣು ಒಂದು ಗಂಡು.
ಹಾ, ಹೌದು ಹೌದು
ಅದಕ್ಕಿಂತ ಹಿಂದೂ ಆದ್ರಪ್ಪ ಅಂತಂದ್ರ ನಾವ್ ಎಲ್ಲರೂ ಹಿಂದೂಗಳ ಅಂತ ಹೇಳಿ ಹಿಂಗ ಏನೋ ಉಲ್ಲೇಖ ಅದಾವ, ನಮ್ಗೇನ ತಿಳಿದಿಲ್ಲ.
ಹೌದು ಹೌದು ಹೌದು. ಹಾ ಹಾ,
ಅದಕ್ಕೆ ಇಲ್ಲಿ ನಮ್ಮ ಪ್ರಶ್ನೆ ಹೆಂಗಪ್ಪ ಅಂತ ಕೇಳಿದ್ರ, ಯಾವ ಕಲಬುರಗಿ ಪಟ್ಟಣದೊಳಗಿರ್ತಕ್ಕಂಥ ಖಾಜಾ ಬಂಜ ನಮಾಜ ಪೂರ್ವದಲ್ಲಿ ಎಲ್ಲಿದ್ದ, ಯಾವ ಸ್ಥಾನಕ್ಕೆ ಬಂದು ಕಲಬುರಗಿ ವಾಸವಾಗಿದ್ದ?
ಹೆಂಗದರಿಪ್ಪ? ಹೌದು, ಖಾಜಾ ಬಂದ. ಹೌದು ಹೌದು, ಯಾವ ಸ್ಥಾನ?
ಏನು ಖಾಜಾ ಬಂಜ ನಮಾಜ ಪೂರ್ವದಲ್ಲಿ ಎಲ್ಲಿದ್ದ, ಅವನ ಹೆಸರೇನು, ಅವ ಎಲ್ಲಿಂದ ಬಂದು ಎಲ್ಲಿಗೆ ವಸತಿ ಒಗದು ಈ ಕಲಬುರಗಿ ಪಟ್ಟಣಕ್ಕೆ ಬಂದ ಅಂತಕ್ಕಂಥದ್ದು ಒಂದು ಸಣ್ಣ ಪ್ರಶ್ನೆ ಐತಿ ಸಣ್ಣ ಹುಡುಗಂದು.
ಹಾ, ಹೌದು ಹೌದು,
ಅದಕ್ಕ ನಮ್ಮ ಸರಿಜೋಡಿ ಸಂಘದ ಹಿರಿಯ ಕಲವಂತರು ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಐತಿ.
ಹೇಳ್ತಾರೆ ಹೇಳ್ತಾರೆ ಪರಶು ಮಾಸ್ತರ್ ಶನಿಯರು.
ಶಾಣೆ ಆದಾರ ಅಂತಕ್ಕಂಥ ಆತ್ಮವಿಶ್ವಾಸ ಐತಿ.
ಹಾ ಹಾ ಹಾ,
ಬಹಳಷ್ಟು ಮಾತನಾಡ್ತಕ್ಕಂಥ ಅವಶ್ಯಕತೆ ನಮ್ಮಂತರ ಅವ್ರ ಕೈಯೊಳಗ ಆಡಿ ಹೋಗ್ಯಾರ
ಇಂಥವೆಲ್ಲ ಹರ್ಕೊಂಡು ಕುಡದಾರ ಅವ್ರಿ. ಹಾ, ನಮ್ಮ ವಯಸ್ಸಾದವ್ರಲ್ಲ ದೊಡ್ಡ ಸರ್ವಿಸ್ ಅವ್ರಿಗೆ.
ಆಗಿರ್ತದ.
ಹಾ ಹಾ, ಹೌದು
ಅದಕ್ಕ ತಪ್ಪು ತಿಳ್ಕೊಬೇಡ್ರಿ. ಯಾಕಪ್ಪ ಅಂತಂದ್ರ ನಾ ಇಂಥ ಟೇಜ್ನ್ಯಾಗ ಮಾತಾಡ್ಬೇಕಾಗೈತಿ ಅಂದ್ರೆ ಇದೇ ಫಸ್ಟ್ ಏನೋ ಮಾತಾಡ್ತಕ್ಕಂಥ ಮಾತದೊಳಗೆ ಎದುವತ್ತದು ಆಗಿರ್ತದ.
ಹೌದು ಹೌದ್ರಿಪ್ಪ.
ಎಲ್ಲರೂ ನೀವೇ ನನ್ನ ತಾಯಿ ತಂದೆ ಅಂತೇಳಿ ಮತ್ತೊಮ್ಮೆ ಮೊದಲೊಮ್ಮೆ ನಮಸ್ಕಾರವನ್ನು ಹೇಳಿ ನಾಲ್ಕು ನುಡಿ ಪ್ರಾರಂಭ.
ಹಾ, ಯಥಾ ಪ್ರಕಾರ.